Namaskar yellarigu, welcome to Power Paryatane channel. ಎಲ್ಲರಿಗೂ navaratri ಹಬ್ಬದ ಶುಭಾಶಯಗಳು. ನವರಾತ್ರಿಯ ನಾಲ್ಕನೇ ದೇವಿಯಾದ ಕುಷ್ಮಾಂಡ ದೇವಿಯ ಆರಾಧನೆಯನ್ನ ಮಾಡೋಣ ಬನ್ನಿ. ಕುಷ್ಮಾಂಡ ದೇವಿಯನ್ನ ಯಾರು ಸಂಪೂರ್ಣವಾಗಿ ಶುದ್ಧ ಮನಸ್ಸಿನಿಂದ ಆರಾಧನೆ ಮಾಡುತ್ತಾರೋ ಅವರಿಗೆ ಆಯುಷ್ಯ, ಆರೋಗ್ಯ, ಶ್ರೀಮಂತಿಕೆಯನ್ನ ದೇವಿ ಧಾರೆಯನ್ನ ಎರೆಯುತ್ತಾಳೆ. ಬನ್ನಿ ಇವಾಗ ದೇವಿಯ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ. ನೀವು ತಪ್ಪದೆ kushmanda devi ನಮಃ ಎಂದು ನಮಗೆ ಕಮೆಂಟ್ ಮಾಡಿ. ದೇವಿಯ ಇಂದಿನ ಬಣ್ಣ ಕೇಸರಿಯಾಗಿದೆ. ಶರನ್ನವರಾತ್ರಿಯ ನಾಲ್ಕನೇ ದಿನ ಪರಾಶಕ್ತಿಯ ರೂಪವನ್ನು ಕುಷ್ಮಾಂಡ ದೇವಿ ಎಂದು ಕರೆಯಲಾಗುತ್ತದೆ. ಕು ಎಂದರೆ ಅತಿ ಚಿಕ್ಕದು ಅಥವಾ ಕಣ್ಣಿಗೆ ಕಾಣದ್ದು ಎಂದು ಅರ್ಥ. ಇದನ್ನೇ ಪರಮಾಣು ಶಕ್ತಿ ಎಂದು ಕರೆಯಲಾಗುತ್ತದೆ. ಈವಾಗ ಶ ಎಂದರೆ ಶಕ್ತಿ, ಬಿಸಿ ಎಂದು ಅರ್ಥ. ಅಂದರೆ ಬ್ರಹ್ಮಾಂಡದಲ್ಲಿ ಕೂಷ್ಮಾಂಡ ಕಣ್ಣಿಗೆ ಕಾಣದ ಪರಮಾಣು ಶಕ್ತಿಯಾಗಿರುತ್ತದೆ. ಶಿವನ ವರವನ್ನು ಪಡೆಯಲು ಮಾಲಿ ಮತ್ತು ಸುಮಾಲಿ ಎಂಬ ಅಸುರರು ಕಠೋರ ತಪಸ್ಸನ್ನು ಆಚರಣೆ ಮಾಡುತ್ತಾರೆ. ಕ್ರಮೇಣ ಇವರುಗಳು ತಪಸ್ಸು ಭೂಮಂಡಲದಲ್ಲಿ ಸೂರ್ಯನಂತೆ ಬೆಳಗಲು ಪ್ರಾರಂಭವಾಗುತ್ತದೆ. ಈ ಆಶ್ಚರ್ಯವನ್ನ ಕಂಡ ಸೂರ್ಯದೇವನು ಕಠೋರ ತಪಸ್ಸಿನಲ್ಲಿರುವ ಅಸುರರನ್ನು ಕಾಣಲು ತನ್ನ ಮೂಲ ಸ್ಥಾನವನ್ನ ಬಿಟ್ಟು ಭೂಮಿಯ ಕಡೆ ಹೊರಟನು. ಇವನ ನಿರ್ಗಮನದಿಂದ ಬ್ರಹ್ಮಾಂಡವೇ ಅಲುಗಾಡತೊಡಗಿತು. ನವಗ್ರಹಗಳು ತಮ್ಮ ಕಕ್ಷೆಯ ನಡಿಗೆಯನ್ನ ಕಳೆದುಕೊಂಡು ಭೂಮಂಡಲವೇ ಅಲ್ಲೋಲ ಕಲ್ಲೋಲ ಸ್ಥಿತಿಗೆ ತಲುಪಿತು. ಕಠೋರ ತಪಸ್ಸನ್ನು ಆಚರಿಸುತ್ತಿದ್ದ ಅಸುರರ ಬಳಿ ಸೂರ್ಯದೇವನು ಬರುತ್ತಿದ್ದಂತೆ ಸೂರ್ಯನ ಶಾಖದಿಂದ ಅಸುರರು ಸುಟ್ಟು ಬೂದಿಯಾದರು. ಇದನ್ನು ಮನಗಂಡ ಶಿವನು ತನ್ನ ಭಕ್ತರನ್ನ ಬೂದಿ ಮಾಡಿದ ಸೂರ್ಯನನ್ನು ತ್ರಿಶೂಲದಿಂದ ತಿವಿದನು. ಆಗ ಸೂರ್ಯದೇವನು ಪ್ರಜ್ಞೆ ತಪ್ಪಿ ಬಿದ್ದ. ಸೂರ್ಯದೇವನು ಇಲ್ಲದ ಲೋಕವು ಅಮಾವಾಸ್ಯೆ ಕತ್ತಲಾಯಿತು. ಆ ಸಮಯದಲ್ಲಿ ಶಿವನಿಗೆ ತನ್ನ ತಪ್ಪಿನ ಅರಿವಾಗಿ ಪರಾಶಕ್ತಿಯನ್ನ ಕೋರಿದನು. ದೇವಿ, ನೀನೇ ಸೂರ್ಯಕಾಂತಿಗೆ ಮೂಲಳು. ಬ್ರಹ್ಮಾಂಡ ಮತ್ತು ಭೂಮಂಡಲದ ಕತ್ತಲಾಗಿ ಎಲ್ಲ ಗ್ರಹಗಳು ನಕ್ಷತ್ರಗಳು ಶಕ್ತಿ ಕಳೆದುಕೊಂಡಿವೆ. ನೀನು ಸೂರ್ಯದೇವನ ಸ್ಥಾನವನ್ನ ಅಲಂಕರಿಸಿ ಸೂರ್ಯಳಾಗಿ ಬೆಳಗಿಸು, ಈ ಜಗತ್ತನ್ನ ಕಾಪಾಡು ಎಂದಾಗ ಜಗನ್ಮಾತೆಯು ತನ್ನ ಶರೀರದ ಕಾಂತಿ ಪ್ರಭೆಯಿಂದ ದೇದೀಪ್ಯಮಾನವಾಗಿ ಸ್ವಪ್ರಕಾಶಳಾಗಿ ಸೂರ್ಯಳಾಗಿ ನಿಂತು ಬ್ರಹ್ಮಾಂಡವನ್ನ ಹಾಗೂ ಕತ್ತಲು ಆವರಿಸಿದ ಭೂಮಂಡಲವನ್ನ ಮತ್ತೆ ಬೆಳಗಲು ಕಾರಣೀಭೂತಳಾಗುವಳೆ ಕುಷ್ಮಾಂಡ ದೇವಿ. ಜಗನ್ಮಾತೆಯು ತನ್ನ ಸುಂದರ ಹಾಗೂ ಮಧುರವಾದ ನಗುವಿನಿಂದ ಈ ಅಂಡ ಬ್ರಹ್ಮಾಂಡವನ್ನ ಸೃಷ್ಟಿಸಿದ ಕಾರಣ ದೇವಿಯನ್ನು ಕೂಷ್ಮಾಂಡ ಎಂದು ಕರೆಯಲಾಗಿದೆ. ಸೃಷ್ಟಿಯ ಅಸ್ತಿತ್ವವೇ ಅಲ್ಲೋಲ ಕಲ್ಲೋಲವಾಗಿ ತನ್ನ ಸ್ಥಿತಿಯನ್ನೇ ಕಳೆದುಕೊಂಡಾಗ ಬ್ರಹ್ಮಾಂಡಕ್ಕೆ ಮತ್ತೆ ಜೀವ ತುಂಬಿದುದರಿಂದ ದೇವಿಯನ್ನ ಆದಿ ಸ್ವರೂಪಿಣಿ ಅಥವಾ ಆದಿಶಕ್ತಿ ಎಂದು ಉಲ್ಲೇಖಿಸಲಾಗಿದೆ. ಪೂರ್ವದಲ್ಲಿ ಬ್ರಹ್ಮಾಂಡವು ಅಸ್ತಿತ್ವದಲ್ಲಿದ್ದಾಗ ಕುಷ್ಮಾಂಡ ದೇವಿಯ ಶರೀರದ ಸ್ವಪ್ರಕಾಶಕ ಕಾಂತಿಯುತ ತೇಜಸ್ಸು ಸೂರ್ಯನನ್ನೇ ಬಿಂಬಿಸುತ್ತದೆ.
ಇಡೀ ಬ್ರಹ್ಮಾಂಡವೇ ಈ ಕೂಷ್ಮಾಂಡ ದೇವಿಯ ಅಣುಶಕ್ತಿಯಲ್ಲಿ ಅಡಗಿದೆ. ಅಷ್ಟಭುಜಗಳೊಂದಿಗೆ ಪ್ರಕಟವಾದ ದೇವಿಗೆ ಸಪ್ತ ಕೈಗಳು, ಸಿಂಹವಾಹನ, ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ಕಳಶ, ಚಕ್ರ ಗದಾಯುಕ್ತಳಾಗಿ ಶೃಂಗಾರದಿಂದ ರಾರಾಜಿಸುವಳು. ಮಾನವ ಶರೀರದಲ್ಲಿ ದೇವಿಯು ಅನಾಹುತ ಚಕ್ರವನ್ನು ಪ್ರತಿನಿಧಿಸುವವಳಾಗಿದ್ದಾಳೆ. ನಾಭಿಯಿಂದ ಸ್ವಲ್ಪ ಅಂತರದ ಮೇಲೆ ಹೃದಯ ಕಮಲವು ಶುಭ್ರವಾದ ಅಷ್ಟದಳಗಳಿಂದ ಬೆಳಗುವುದು. ಪ್ರತಿ ಜೀವಿಗಳಲ್ಲಿ ದೇವಿ ಈ ಕಮಲದ ರಥವನ್ನು ಏರಿ ವಾಸಿಸುತ್ತಾಳೆ. ಸೌರಮಾತೆಯಾಗಿ ತನ್ನ ಅಭಯ ಮುದ್ರೆಯಿಂದ ದೇವಿ ಎಲ್ಲ ಜೀವಿಗಳಿಗೂ ಆತ್ಮಶಕ್ತಿಯನ್ನು ಬಲವರ್ಧಿಸುವಳಾಗಿದ್ದಾಳೆ. ದೇವಿಯ ಆರಾಧನೆಯಿಂದ ಎಲ್ಲರಿಗೂ ಆರೋಗ್ಯ, ಅಧಿಕಾರ, ತಂದೆಗೆ ಶುಭ ಫಲಗಳು, ಹೃದಯ ಸಂಬಂಧ ಕಾಯಿಲೆ ನಿವಾರಣೆಯಾಗುತ್ತದೆ, ರಾಜಕೀಯದಲ್ಲಿ ಗೌರವ ಸಿಗುತ್ತದೆ ಮತ್ತು ಆಯುಷ್ಯ, ಆತ್ಮವಿಶ್ವಾಸ ವೃದ್ಧಿಯನ್ನು ಮಾಡುತ್ತಾಳೆ ಇತ್ಯಾದಿ ಶುಭ ಫಲಗಳನ್ನು ದೇವಿ ನೀಡುತ್ತಾಳೆ. ಈ ದಿನ ಸ್ತ್ರೀಯರು ಕೇಸರಿ ಬಣ್ಣದ ಸೀರೆಯನ್ನುಟ್ಟು ಸಂಜೆ ಗೋಧೂಳಿ ಲಗ್ನದಲ್ಲಿ ಶಿವಾಲಯದಲ್ಲಿ ಇರುವ ದೇವಿ ದೇವಾಲಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಬೇಕು. ನೀವು ತುಪ್ಪದ ದೀಪವನ್ನು ಹಚ್ಚಿದರೆ ಮನೋಸಂಕಲ್ಪವನ್ನು ದೇವಿಯ ಮುಂದೆ ಪ್ರಾರ್ಥಿಸಿದಲ್ಲಿ ಸಕಲ ಸೌಲಭ್ಯಗಳನ್ನು ಕರುಣಿಸುವಲ್ಲಿ ಕುಷ್ಮಾಂಡ ದೇವಿಯು ಅಭಯವನ್ನು ನೀಡುತ್ತಾಳೆ. ತಪ್ಪದೆ ತುಪ್ಪದ ದೀಪವನ್ನು ಹಚ್ಚಿ. ಕುಂಬಳಕಾಯಿ ದೇವಿಗೆ ಬಹಳ ಪ್ರಿಯವಾದಂಥ ಕಾಯಿಯಾಗಿದೆ. ಸೂರ್ಯ ನಮಸ್ಕಾರ ದೇವಿಗೆ ಸಲ್ಲುವ ಪ್ರಮುಖ ಒಂದು ಪರಿಹಾರವಾಗಿದೆ. ಇಂದಿನ ಬಣ್ಣ ಕೇಸರಿ. ಹಾಗೆಯೇ ದೇವಿಯ ಮಂತ್ರ ನೂರ ಎಂಟು ಬಾರಿ ಹೇಳಿ. ಓಂ ದೇವಿ ಕೂಷ್ಮಾಂಡಾಯ ನಮಃ. ಇವತ್ತಿನ ಹೂವು ದೇವಿಗೆ ಕಮಲದ ಹೂವು. ಇಂದು ನೀವು ದಾನ ಮಾಡಬೇಕಾಗಿರುವಂಥ ಧಾನ್ಯ ಗೋಧಿಯಾಗಿದೆ. ಇದಿಷ್ಟು ನವರಾತ್ರಿಯ ನಾಲ್ಕನೇ ದೇವಿಯಾದಂಥ ಕುಷ್ಮಾಂಡ ದೇವಿಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.